ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಎರಡನೆಯ ದಿನ ಧಾರವಾಡದಲ್ಲಿ. ಮೊದಲನೆಯ ದಿನ ಸವದತ್ತಿಯನ್ನು ನೋಡಿಕೊಂಡು ಬಂದ ನಾವು ಎರಡನೆಯ ದಿನ ಧಾರವಾಡವನ್ನು ಸುತ್ತಿ ನೋಡೋಣ ಅಂದ್ಕೊಂಡ್ವಿ. ಆದರೆ ಆ ದಿನ ಜನವರಿ 26 ಆದ್ದರಿಂದ ಸಂಗೊಳ್ಳಿ ರಾಯಣ್ಣನವರು ಹುತಾತ್ಮರಾದ ದಿನವಾದ್ದರಿಂದ ನಾವು ನಮ್ಮ ಒಂದು ಟ್ರಿಪ್ ಪ್ಲ್ಯಾನನ್ನು ಚೇಂಜ್ ಮಾಡಿ ನಾವು ಹೊರಟಿದ್ದು ಸಂಗೊಳ್ಳಿಯ ಕಡೆಗೆ. ಸಂಗೊಳ್ಳಿ ರಾಯಣ್ಣ ಎಂದೊಡನೆ ನಮ್ಮೆಲ್ಲರಿಗೂ ನೆನಪಾಗುವ ಆ ಹೆಸರೇ ವೀರ ವನಿತೆ, ವೀರ ರಾಣಿ ಕಿತ್ತೂರು ಚೆನ್ನಮ್ಮ. ಆದ್ದರಿಂದಲೇ ನಾವು ಮೊದಲಿಗೆ ಹೊರಟಿದ್ದು ಚೆನ್ನಮ್ಮನು ಆಳ್ವಿಕೆ ಮಾಡಿದ ಕಿತ್ತೂರಿನ ಕಡೆಗೆ. Belagavi ಜಿಲ್ಲೆಯಲ್ಲಿರುವ ಕಿತ್ತೂರು ಧಾರವಾಡದಿಂದ 37 ಕಿಲೋಮೀಟರ್ ದೂರದಲ್ಲಿದೆ. ಧಾರವಾಡದ ಓಲ್ಡ್ ಬಸ್ ಸ್ಟಾಪಿಂದಲೇ ಕಿತ್ತೂರಿಗೆ ಬಸ್ಗಳು ಸಿಗುತ್ತೆ. ಧಾರವಾಡದಿಂದ ಕಿತ್ತೂರಿಗೆ ಬರಲು ಸುಮಾರು 1 ಗಂಟೆಗಳ ಕಾಲ ಬೇಕಾಗುತ್ತೆ. ಚೆನ್ನಮ್ಮನು ಮೆಟ್ಟಿದ ಕಿತ್ತೂರಿನ ನೆಲದ ಮೇಲೆ ಕಾಲಿಡುತ್ತಿದ್ದಂತೆ ಒಂದು ರೀತಿಯ ರೋಮಾಂಚನ. ಸುಮಾರು ದಿನದಿಂದ ಅಂದ್ಕೊಂಡಿದ್ವಿ ಕಿತ್ತೂರಿಗೆ ಹೋಗಬೇಕು ಅಂತ, ಆದರೆ ಆ ಕಾಲ ಈಗ ಕೂಡಿ ಬಂತು. ಕಿತ್ತೂರಿನ ಮೇಯ್ನ್ ಬಸ್ ಸ್ಟಾಪಿಂದ ಕಿತ್ತೂರಿನ ಕೋಟೆ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ. ನಾವು ಆಟೋದಲ್ಲಿ ಕಿತ್ತೂರಿನ ಕೋಟೆ ಕಡೆ ಹೊರಟ್ವಿ. ಕೋಟೆಯ ಹೆಬ್ಬಾಗಿಲಿನಲ್ಲಿ ಗಣರಾಜ್ಯೋತ್ಸವದ ಆಚರಣೆಯನ್ನು ಮಾಡ್ತಾಯಿದ್ರು. ನಾವು ಕೂಡ ಆ ಗಣರಾಜ್ಯೋತ್ಸವದ ಆಚರಣೆಯಲ್ಲಿ ಪಾಲ್ಗೊಂಡು ಅನಂತರ ಕಿತ್ತೂರಿನ ಕೋಟೆಯ ಕಡೆ ಹೊರಟ್ವಿ. ಕಿತ್ತೂರಿನ ಬಸ್ ನಿಲ್ದಾಣದಿಂದ ಕಿತ್ತೂರು ಫೋರ್ಟ್ಗೆ ಆಟೋದವರು 50 ರುಪೀಸ್ ತೊಗೊಂಡ್ರು. ಬಸ್ಗಳು ಕೂಡ ಇದೆ. ಸಂಗೊಳ್ಳಿಯ ಕಡೆಗೆ ಹೋಗುವ ಎಲ್ಲ ಬಸ್ಗಳು ಕೂಡ ಕಿತ್ತೂರಿನ ಕೋಟೆಯ ಮುಂಭಾಗದಲ್ಲೇ ಸ್ಟಾಪ್ ಕೊಡುತ್ತೆ. ನಮಗೆ ಕೋಟೆಯ ಬಳಿ ಬಂದಾಗ ಗೊತ್ತಾಯಿತು, ನ್ಯಾಷನಲ್ ಹಾಲಿಡೇ ಇರೋ ದಿನ ಕಿತ್ತೂರಿನ ಒಂದು fort ಕ್ಲೋಸ್ ಇರುತ್ತೆ ಅಂತ. ಆದರೆ ಆ ದಿನ ಗಣರಾಜ್ಯೋತ್ಸವದ ಆಚರಣೆ ಇದ್ದಿದ್ದರಿಂದ ಅದಕ್ಕಾಗಿ ಓಪನ್ ಮಾಡಿದರು. ಆ ಸಮಯದಲ್ಲಿ ನಾವು ಒಳಗಡೆ ಹೋದ್ವಿ. ನಾವು ಬೆಳಗ್ಗೆ 8:30ಗೆಲ್ಲ ಕಿತ್ತೂರನ್ನು ರೀಚ್ ಆಗಿದ್ವಿ. 9 ಗಂಟೆಗೆ ಇಲ್ಲಿ ಗಣರಾಜ್ಯೋತ್ಸವದ ಆಚರಣೆ ಇತ್ತು. ಆದ್ದರಿಂದ ನಾವು ಕೋಟೆಯ ಒಳಗಡೆ ಬರೋದಕ್ಕೆ ಸಾಧ್ಯ ಆಯಿತು.
ಈ ಒಂದು ಕಿತ್ತೂರಿನ ಕೋಟೆ ಬೆಳಗ್ಗೆ 10:30ರಿಂದ ಸಂಜೆ 5:30ವರೆಗೂ ತೆರೆದಿರುತ್ತೆ. ಕಿತ್ತೂರಿನ ಕೋಟೆಯ ಒಳಗಡೆ ಪ್ರವೇಶಿಸುತ್ತಿದ್ದಾಗೆ ಮೊಟ್ಟ ಮೊದಲಿಗೆ ನಮಗೆ ಸಿಗೋದೇ ಮ್ಯೂಸಿಯಂ. ಇಲ್ಲಿ ಕಿತ್ತೂರಿನ ಸುತ್ತಮುತ್ತ ದೊರೆತಂತಹ ಮೂರ್ತಿಗಲ್ಲು, ಮಾಸ್ತಿಗಲ್ಲು, ವೀರಗಲ್ಲುಗಳನ್ನು ಅಡಿ ಬರಹದೊಂದಿಗೆ ಜೋಡಿಸಿದ್ದಾರೆ. ಈ ಒಂದು ವಸ್ತು ಸಂಗ್ರಹಾಲಯವನ್ನು ಕ್ರಿಸ್ತಶಕ 1967ರಲ್ಲಿ ಅಂದಿನ ಪ್ರಧಾನಿಯಾಗಿದ್ದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಉದ್ಘಾಟನೆ ಮಾಡಿದ್ದರಂತೆ. ನಾವು ಈ ಒಂದು ವಸ್ತು ಸಂಗ್ರಹಾಲಯಕ್ಕೆ ಬಂದಿರೋದು ರಾಷ್ಟ್ರೀಯ ಹಬ್ಬದ ದಿನ, ಆದ್ದರಿಂದ ಕ್ಲೋಸ್ ಆಗಿತ್ತು. ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಅಂದು ರಾಜರಾಣಿಯರು ಬಳಸುತ್ತಿದ್ದ ವಸ್ತುಗಳು, ಉಡುಪುಗಳು ಮತ್ತು ಸೈನಿಕರು ಯುದ್ಧದಲ್ಲಿ ಬಳಸುತ್ತಿದ್ದ ಆಯುಧಗಳನ್ನು ಇಡಲಾಗಿದೆಯಂತೆ. ಈ ಒಂದು ಮ್ಯೂಸಿಯಂ ಓಪನ್ ಆಗಿದ್ರೂ ಕೂಡ ಅವರೇನು ನಮಗೆ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಇದನ್ನು ದೂರದಲ್ಲಿ ಎಲ್ಲೋ ಕೂತು ಟಿವಿಯಲ್ಲೋ ಚಲನಚಿತ್ರದಲ್ಲೋ ನೋಡೋದಕ್ಕಿಂತ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ ಇದನ್ನು ನಮ್ಮ ಕಣ್ಣಾರೆ ನೋಡಿ ನಮ್ಮ ಮಕ್ಕಳಿಗೂ ನಮ್ಮ ಇತಿಹಾಸವನ್ನು ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಕಿತ್ತೂರಿನ ಕೋಟೆಯ ಒಳಗಡೆ ಬರ್ತಿದ್ದ ಹಾಗೆಯೇ ಚೆನ್ನಮ್ಮ ಬಾಳಿ ಬದುಕಿದ ಜಾಗದಲ್ಲಿ ನಾನು ಓಡಾಡ್ತಾ ಇದ್ದೀನಲ್ಲ, ನಿಜಕ್ಕೂ ನಾನೇ ಧನ್ಯ ಅನ್ನುವ ಒಂದು ಭಾವ ನನ್ನ ಮನದಲ್ಲಿ ಮೂಡಿತು. ಸಾಮಾನ್ಯವಾಗಿ ಕೋಟೆಯ ಮುಂಭಾಗದಲ್ಲಿ ಒಂದು ಹನುಮನ ಗುಡಿ ಇದ್ದೇ ಇರುತ್ತೆ. ಹಾಗೆ ಇಲ್ಲಿಯೂ ಕೂಡ ಕಿತ್ತೂರಿನ ಕೋಟೆಯ ಆವರಣದಲ್ಲಿ ಒಂದು ಪುಟ್ಟ ಹನುಮಂತನ ಗುಡಿ ಇದೆ. ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳಲ್ಲೂ ಕೂಡ ಹನುಮಂತನ ಕೈಯಲ್ಲಿ ಗದೆ ಇರುತ್ತೆ. ಆದರೆ ಕಿತ್ತೂರಿನ ಈ ಒಂದು ಪುಟ್ಟ ದೇವಾಲಯದಲ್ಲಿರುವ ಹನುಮಂತನ ಮೂರ್ತಿಯ ಕೈಯಲ್ಲಿ ಖಡ್ಗವಿದೆ. ಇದು ಇಲ್ಲಿನ ವಿಶೇಷತೆ. ಈ ಹನುಮಂತನ ಕೈಯಲ್ಲಿರುವ ಖಡ್ಗ ಕಿತ್ತೂರಿನ ವೀರತನವನ್ನು ಸೂಚಿಸುವ ಸಂಕೇತವೂ ಇರಬಹುದು.
ಬ್ರಿಟಿಷರ ನೆತ್ತರ ರುಚಿ ಕಂಡ ಕೋಟೆ ಇದು. ನಾವು ಕೋಟೆಯ ಮೇಲ್ಭಾಗಕ್ಕೆ ಬಂದಿದ್ದೇವೆ. ಈ ಕೋಟೆಯ ಮೇಲ್ಭಾಗದಲ್ಲಿ ನಿಂತು ಸುತ್ತಲಿನ ಪರಿಸರವನ್ನು ನೋಡಬಹುದು. ನಾವು ಬಂದಿರೋದು ಜನವರಿಯಲ್ಲಿ ಕಿತ್ತೂರಿಗೆ, ಆದರೂ ಕೂಡ ತುಂಬಾ ಬಿಸಿಲಿತ್ತು. ವಿಂಟರ್ ಸೀಸನಲ್ಲಿ ಇಲ್ಲಿಗೆ ಭೇಟಿ ನೀಡೋದು ಉತ್ತಮ ಆಯ್ಕೆ ಅಂತ ಹೇಳ್ಬೋದು. ಇಂದಿನ ಕಾಲದಲ್ಲಿ ರಾಜರು ಕೆಲವೊಂದು ಕೋಟೆ ಕೊತ್ತಲಗಳನ್ನು ಕಟ್ಟೋದಕ್ಕೆ ಕೆಲವೊಂದು ಸೂತ್ರಗಳನ್ನು ಬಳಸ್ತಾ ಇದ್ರು. ಅದರಲ್ಲಿ ಮುಖ್ಯವಾಗಿ ಕೋಟೆಗಳನ್ನು ಎತ್ತರದ ಪ್ರದೇಶದಲ್ಲಿ ಕಟ್ಟೋದು. ಕೋಟೆಗಳನ್ನು ಎತ್ತರದ ಪ್ರದೇಶದಲ್ಲಿ ಕಟ್ಟೋದ್ರಿಂದ ಶತ್ರುಗಳ ಒಂದು ದಾಳಿಯಿಂದ ರಕ್ಷಣೆ ಮಾಡ್ಕೋಬಹುದು ಅನ್ನೋದು ಕೂಡ ಇರಬಹುದು. ಕೋಟೆಯನ್ನು ನೋಡಿಕೊಂಡು ಈಗ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಬಾಳಿ ಬದುಕಿದಂತಹ ಅರಮನೆಯ ಕಡೆ ಹೊರಟಿದ್ದೀವಿ. ಆದರೆ ಇಲ್ಲಿ ಅರಮನೆ ಏನಿಲ್ಲ, ಅರಮನೆಯ ಅಳಿದುಳಿದ ಅವಶೇಷಗಳನ್ನು ನೋಡಬಹುದು. ಕೋಟೆಯನ್ನು ಕಟ್ಟಲು ಎತ್ತರವಾದ ಒಂದು ಪ್ರದೇಶ ಸಿಗದಿದ್ದ ಪಕ್ಷದಲ್ಲಿ ಕೆಳಗಡೆನೆ ಕೋಟೆಯನ್ನು ನಿರ್ಮಾಣ ಮಾಡ್ತಾ ಇದ್ರು. ಆದರೆ ಕೋಟೆಯ ಸುತ್ತಲೂ ಒಂದು ದೊಡ್ಡದಾದ ಹಳ್ಳವನ್ನು ತೋಡ್ತಾ ಇದ್ರು. ಕಂದಕವನ್ನು ತೋಡಿ ಅದರಲ್ಲಿ ನೀರನ್ನು ತುಂಬಿಸಿ ಸರೋವರದ ಹಾಗೆ ಮಾಡಿ ಅದರಲ್ಲಿ ಮೊಸಳೆ ಮತ್ತೆ ಉಡಗಳನ್ನು ಬಿಟ್ಟು ಶತ್ರುಗಳಿಂದ ತಮ್ಮನ್ನು ರಕ್ಷಣೆ ಮಾಡ್ಕೋತಾ ಇದ್ರು. ನೋಡಿ, ಇದೇ ಕಿತ್ತೂರಿನ ಅರಮನೆ ಇದ್ದಂತಹ ಸ್ಥಳ. ಈಗ ಅಲ್ಲಲ್ಲಿ ರಿಪೇರಿಗಳು ನಡೀತಾ ಇದೆ. ಅರಮನೆ ಸಂಪೂರ್ಣವಾಗಿ ಅಳಿದು ಹೋಗಿದೆ. ಅವಶೇಷಗಳನ್ನು ಮಾತ್ರ ನಾವಿಲ್ಲಿ ನೋಡಬಹುದು. ಈ ಒಂದು ಅರಮನೆಯಲ್ಲಿ ಪ್ರತಿಯೊಂದು ಕೋಣೆಗೂ ಕೂಡ ಎರಡೆರಡು ಬಾಗಿಲುಗಳಿರೋದನ್ನು ನೋಡಬಹುದು. ಮೋಸ್ಟ್ಲಿ ಒಂದು ಬಾಗಿಲು ಎಲ್ಲರೂ ಬಂದು ಹೋಗೋದಕ್ಕೆ, ಮತ್ತೊಂದು ಬಾಗಿಲು ರಾಜರಾಣಿಯರು ಓಡಾಡೋದಕ್ಕೆ ಮಾತ್ರ ಮಾಡಿರಬಹುದು.
ಈ ಒಂದು ಅರಮನೆಯಲ್ಲಿ ಅಲ್ಲಲ್ಲಿ ಬೋರ್ಡ್ಗಳನ್ನು ಹಾಕಿದ್ದಾರೆ. ಅದರ ಸಹಾಯದಿಂದ ಇಲ್ಲಿ ಏನೇನಿತ್ತು ಅನ್ನೋದನ್ನು ಸುಲಭವಾಗಿ ಗುರುತಿಸಬಹುದು. ನೋಡಿ, ಇದು ಕೈ ತೋಟ ಇದ್ದಂತಹ ಜಾಗ. ಕಿತ್ತೂರಿನ ದೇಸಾಯಿಗಳಲ್ಲಿ ಪ್ರಸಿದ್ಧನಾದ ಮಲ್ಲಸರ್ಜನ ಕಿರಿಯ ಹೆಂಡತಿಯೇ ಚೆನ್ನಮ್ಮ. ಈಕೆ ತನ್ನ ಪುಟ್ಟ ರಾಜ್ಯದ ರಕ್ಷಣೆಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರಮಹಿಳೆ. ಈಕೆಯ ಒಂದು ಹೋರಾಟದಿಂದಲೇ ಇಂದಿಗೂ ಕೂಡ ಕಿತ್ತೂರು ಪ್ರಸಿದ್ಧವಾಗಿದೆ. ಕಿತ್ತೂರು ಎಂದ ತಕ್ಷಣ ಪ್ರತಿಯೊಬ್ಬರಿಗೂ ನೆನಪಾಗುವ ಹೆಸರೇ ಚೆನ್ನಮ್ಮ. ಚೆನ್ನಮ್ಮನ ಹುಟ್ಟೂರು ಕಾಕತಿ. ಇದು Belagavi ಯಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ಇದು ಊಟದ ಮನೆ, ಡೈನಿಂಗ್ ಹಾಲ್. ರಾಜ ರಾಣಿಯರೆಲ್ಲ ಕೂತು ಇಲ್ಲಿ ಊಟ ಮಾಡ್ತಿದ್ದಂತಹ ಒಂದು ಜಾಗ. ಇನ್ನು ಅರಮನೆಯಲ್ಲಿ ನೀರಿನ ಒಂದು ಅವಶ್ಯಕತೆಯನ್ನು ಪೂರೈಸಲು ಬಾವಿಗಳನ್ನು ತೋಡಲಾಗಿತ್ತು. ಅಲ್ಲಲ್ಲಿ ಬಾವಿಗಳನ್ನು ನೋಡಬಹುದು. ನೋಡಿ, ಈ ಗೋಡೆಯಲ್ಲಿ ಉದ್ದಕ್ಕೂ ಗೂಡುಗಳ ರೀತಿ ಇದೆ. ಮೋಸ್ಟ್ಲಿ ಇದರಲ್ಲಿ ದೀಪಗಳನ್ನು ಹಚ್ಚಿಡ್ತಾ ಇದ್ರೋ ಏನೋ ಬೆಳಕಿಗಾಗಿ, ಆದ್ದರಿಂದ ಅಲ್ಲಲ್ಲಿ ಗೂಡುಗಳ ರೀತಿ ಬಿಟ್ಟಿದ್ದಾರೆ. ಚೆನ್ನಮ್ಮನ ತಂದೆ ಕಾಕತಿಯ ದೇಸಾಯಿ ಧೂಳಪ್ಪ ಗೌಡರು. ಚೆನ್ನಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ ಹಾಗೂ ಬಿಲ್ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿದ್ದರು. ನೋಡಿ, ಇದು ಬಳಸಿದ ನೀರು ಹೊರಗಡೆ ಹೋಗೋದಕ್ಕೆ ಚರಂಡಿ ರೀತಿ ಮಾಡಿದ್ದಾರೆ. ಚೆನ್ನಮ್ಮ ತನ್ನ 15ನೆಯ ವಯಸ್ಸಿನಲ್ಲಿ ದೇಸಾಯಿ ಮನೆತನದ ರಾಜ ಮಲ್ಲಸರ್ಜಾರವರನ್ನ ಮದುವೆಯಾಗಿ ಕಿತ್ತೂರಿಗೆ ಬಂದರು. ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಮೊದಲ ಮಹಿಳಾ ಆಡಳಿತಗಾರರಲ್ಲಿ kittur rani chennamma ತುಂಬ ಪ್ರಸಿದ್ಧರಾದವರು. ಹಾಗೆ ಒಳಗಡೆ ಬಂದರೆ ನೋಡಿ, ಇದು ಅಡುಗೆ ಮನೆ. 1824ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ದಂಗೆ ಎದ್ದು ಬ್ರಿಟಿಷರನ್ನ ಸೋಲಿಸಿದ ಕೀರ್ತಿ ಚೆನ್ನಮ್ಮನದು. ಅಡುಗೆ ಮನೆಯ ಪಕ್ಕದಲ್ಲಿಯೇ ದೇವರ ಕೋಣೆಯನ್ನು ನಿರ್ಮಾಣ ಮಾಡಿದ್ದಾರೆ. ಕ್ರಿಸ್ತಶಕ 1824ರಲ್ಲಿ ಪತಿ ಮತ್ತು ಪುತ್ರನ ಮರಣದ ನಂತರ ಬ್ರಿಟಿಷ್ ಆಳ್ವಿಕೆಯಿಂದ ಕಿತ್ತೂರು ರಾಜ್ಯವನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಹೊತ್ತರು. ಬ್ರಿಟಿಷರು ಕಿತ್ತೂರನ್ನು ಸ್ವಾಧೀನಪಡಿಸಿಕೊಳ್ಳುವುದನ್ನು ತಪ್ಪಿಸಲು ಅದೇ ವರ್ಷ ಶಿವಲಿಂಗಪ್ಪನನ್ನು ದತ್ತು ತೆಗೆದುಕೊಂಡು ಸಿಂಹಾಸನಕ್ಕೆ ಉತ್ತರಾಧಿಕಾರಿ ಎಂದು ಘೋಷಿಸಿದರು. ಬ್ರಿಟಿಷರು ಶಿವಲಿಂಗಪ್ಪನನ್ನು ಉತ್ತರಾಧಿಕಾರಿ ಎಂದು ಒಪ್ಪಿಕೊಳ್ಳಲಿಲ್ಲ.
ಇದು ಮಂತ್ರಾಲೋಚನೆ ಕೊಠಡಿ, ಸೀಕ್ರೆಟ್ ಡಿಸ್ಕಷನ್ ರೂಮ್ ಆಗಿತ್ತು. ಆಡಳಿತದ ಬಗ್ಗೆ ಇರಬಹುದು ಅಥವಾ ಯುದ್ಧದ ಬಗ್ಗೆ ಏನಾದರೂ ಸೀಕ್ರೆಟ್ ಮಾತುಕತೆ ಇದ್ದರೆ ಈ ಒಂದು ಕೊಠಡಿಯಲ್ಲಿ ಕುಳಿತು ಮಾತಾಡ್ತಿದ್ರಂತೆ. ಇದರಿಂದ ಬ್ರಿಟಿಷರಿಗೂ ಮತ್ತು ರಾಣಿ ಚೆನ್ನಮ್ಮನಿಗೂ ಯುದ್ಧ ಪ್ರಾರಂಭವಾಗುತ್ತದೆ. ರಾಣಿ ಚೆನ್ನಮ್ಮ ಯುದ್ಧದಲ್ಲಿ ಗೆಲುವನ್ನು ಸಾಧಿಸಿ ಇಬ್ಬರು ಬ್ರಿಟಿಷ್ ಅಧಿಕಾರಿಗಳಾದ ಶ್ರೀ ಸ್ಟೀವನ್ಸನ್ ಮತ್ತು ಸರ್ ವಾಲ್ಟರ್ ಎಲಿಯಟ್ ಅವರನ್ನು ಯುದ್ಧ ಕೈದಿಗಳಾಗಿ ಸೆರೆಹಿಡಿಯುತ್ತಾರೆ. ವಿಶ್ರಾಂತಿ ಕೊಠಡಿ, ರಾಜ ರಾಣಿಯರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಂತಹ ಒಂದು ಸ್ಥಳ. ಕಿತ್ತೂರಿನ ಧ್ವಜದಲ್ಲಿ ನಂದಿಯನ್ನು ನೋಡಬಹುದು. ಈ ನಂದಿಹಳ್ಳಿಯ ನಂದಿ ಕಿತ್ತೂರಿನ ರಾಜರ ಆರಾಧ್ಯ ದೈವವಾಗಿತ್ತು. ಆದರೆ ನಂತರದಲ್ಲಿ ಚಾಪ್ಲಿನ್ ಜೊತೆಗಿನ ಒಪ್ಪಂದದ ಭಾಗವಾಗಿ ಇಬ್ಬರು ಅಧಿಕಾರಿಗಳನ್ನು ಬಿಡುಗಡೆ ಮಾಡುತ್ತಾರೆ. ಅರಮನೆಯ ಆವರಣದಲ್ಲಿರುವಂತಹ ಈಜುಕೊಳ, ಸ್ವಿಮ್ಮಿಂಗ್ ಪೂಲ್. ಆ ಕಾಲದಲ್ಲಿಯೇ ಈಜುಕೊಳವನ್ನು ಈ ಒಂದು ಅರಮನೆಯಲ್ಲಿ ಕಟ್ಟಿಸಲಾಗಿದೆ. ಚಾಪ್ಲಿನ್ ಒಪ್ಪಂದದ ಪ್ರಕಾರ ಯುದ್ಧವನ್ನು ಕೊನೆಗೊಳಿಸದೆ ಎರಡನೆಯ ಬಾರಿ ಚೆನ್ನಮ್ಮನ ಮೇಲೆ ಯುದ್ಧವನ್ನು ಸಾರಲು ಈ ಒಂದು ಭಾಗದಲ್ಲಿ ನೀರನ್ನು ಶೇಖರಿಸಿಡ್ತಾ ಇದ್ರು. ಮತ್ತೆ ಇಲ್ಲಿ ಬಾವಿಗಳನ್ನು ಕೂಡ ನೋಡಬಹುದು. ಚೆನ್ನಮ್ಮ ತನ್ನ ನೆಚ್ಚಿನ ಬಂಟ ಸಂಗೊಳ್ಳಿ ರಾಯಣ್ಣನೊಂದಿಗೆ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡುತ್ತಾರೆ. ದುರದೃಷ್ಟವಶಾತ್ ರಾಣಿ ಮತ್ತು ಅವರ ಪ್ರಮುಖ ಅಧಿಕಾರಿಗಳಿಗೆ ಸೈನ್ಯದಲ್ಲಿನ ದೇಶದ್ರೋಹಿಗಳು ಗನ್ ಪೌಡರ್ನಲ್ಲಿ ಹಸುವಿನ ಸಗಣಿ ಬೆರೆಸಿ ಆಯುಧಗಳು ನಿಷ್ಪ್ರಯೋಜಕವಾಗುತ್ತವೆ. ಇದು ನಕ್ಷತ್ರ ವೀಕ್ಷಣಾಲಯ. ಇಲ್ಲಿಂದ ನಕ್ಷತ್ರಗಳನ್ನು ನೋಡ್ತಾ ಇದ್ರಂತೆ. ಇದರಿಂದ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಸೋಲುತ್ತಾರೆ. ಸೋಲುತ್ತಾರೆ ಅನ್ನುವುದಕ್ಕಿಂತ ಬ್ರಿಟಿಷರು ಮೋಸದಿಂದ ಸೋಲಿಸುತ್ತಾರೆ ಮತ್ತು ರಾಣಿ ಚೆನ್ನಮ್ಮರವರನ್ನು ಸೆರೆ ಹಿಡಿದು ಬೈಲಹೊಂಗಲದ ಕೋಟೆಯಲ್ಲಿ ಇರಿಸಲಾಗುತ್ತದೆ. ಇದು ಸ್ನಾನದ ಮನೆ. ಇದು ನೀರನ್ನು ಕಾಯಿಸಲು ಹಾಕಿರುವ ಒಲೆಗಳು. ಕರ್ನಾಟಕದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಫೆಬ್ರವರಿ 2, 1829ರಂದು ತಮ್ಮ 51ನೇ ವಯಸ್ಸಿನಲ್ಲಿ ಬ್ರಿಟಿಷರ ಬಂಧನದಲ್ಲಿಯೇ ನಿಧನರಾಗುತ್ತಾರೆ.
ಸೀಕ್ರೆಟ್ ಬಾವಿ. ರಾಜರಿಗೆ ಶತ್ರುಗಳಿಂದ ಭಯ ಇದ್ದೇ ಇರ್ತಿತ್ತು. ಯಾವಾಗ ಶತ್ರುಗಳು ಯಾವ ರೀತಿ ಅಟ್ಯಾಕ್ ಮಾಡ್ತಾರೆ ಅನ್ನೋದು ಗೊತ್ತಿರೋಲ್ಲ. ಆದ್ದರಿಂದ ಅಲ್ಲಲ್ಲಿ ಸೀಕ್ರೆಟ್ ಪ್ಲೇಸ್ ಇದ್ದೇ ಇರ್ತಾ ಇತ್ತು ರಾಜರಿಗೆ. ಅದೇ ರೀತಿ ಇದು ಒಂದು ಸೀಕ್ರೆಟ್ ಬಾವಿ. ಕಿತ್ತೂರಿನ ಕೋಟೆಯನ್ನು ನೋಡಿಕೊಂಡು ಅದೇ ಕಿತ್ತೂರಿನ ಕೋಟೆಯ ಆವರಣದಲ್ಲಿ ಒಂದು ಗ್ರಾಮ ದೇವತೆಯ ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೆ ಹೋಗಿ ದೇವಿಯ ದರ್ಶನವನ್ನು ಪಡೆದೆವು. ಕಿತ್ತೂರಿನ ಕೋಟೆಯನ್ನು ನೋಡಿಕೊಂಡು ನಾವು ಕಿತ್ತೂರು ಚೆನ್ನಮ್ಮನವರ ನೆಚ್ಚಿನ ಬಂಟರಾದ ರಾಯಣ್ಣನ ಊರಾದ ಸಂಗೊಳ್ಳಿಯ ಕಡೆಗೆ ಹೊರಟೆವು.